ಈ ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣಸಿನ್ಕಾಯಿ ಮನೆಗೆ ತಂದಾಗ ಬೇಗ ಹಾಳಾಗಿಬಿಡುತ್ತೆ. ಅದನ್ನು ಹೇಗೆ ತುಂಬ ದಿನ ತನಕ ತಾಜಾತನವಾಗಿ ಇಟ್ಕೋಬೋದು ಅಂತ ನಾನಿವತ್ತು ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮೊದಲು ನೀವೇನಾದರೂ ನನ್ನ ಚಾನಲ್ನ ಮೊದಲನೇ ಸಲ ವೀಕ್ಷಣೆ ಮಾಡ್ತಾಯಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ, ಆಯಿತಾ? ಹಾಗಾದರೆ ವಿಡಿಯೋನ ಶುರು ಮಾಡೋಣ ಬನ್ನಿ. ಈಗ ಸಾಮಾನ್ಯವಾಗಿ ನಾವು ಮನೆಗೆ ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಯಾವಾಗಲೂ ತರ್ತೀವಿ. ಅದನ್ನು ಪ್ಲಾಸ್ಟಿಕ್ ಒಳಗೆ ಇಟ್ಬಿಡ್ತೀವಿ. ಫ್ರಿಜ್ ಒಳಗೆ ಆದರೂ ಇಡಲಿ, ಹೊರಗಡೆ ಆದರೂ ಇಡಲಿ, ಪ್ಲಾಸ್ಟಿಕ್ ಒಳಗೆ ಇಟ್ಬಿಡ್ತೀವಿ. ಅದು ಬೇಗ ಹಾಳಾಗ್ಬಿಡುತ್ತೆ. ಅದಕ್ಕೋಸ್ಕರ ಇವತ್ತು ತುಂಬ ದಿನ ತನಕ ತಾಜವಾಗಿ ಇಡಬೇಕಂದ್ರೆ ಹೇಗಿಡೋದು ಅಂತ ಈ ಟಿಪ್ಸನ್ನು ನಿಮಗೆ ಹೇಳ್ಕೊಡ್ತೀನಿ. ಖಂಡಿತ ನಿಮಗೆ ಇದು ಉಪಯೋಗ ಆಗೇ ಆಗುತ್ತೆ ಅಂತ ನನ್ನ ಅನಿಸಿಕೆ. ಹಾಗಾದರೆ ವಿಡಿಯೋನ ಶುರು ಮಾಡೋಣ ಬನ್ನಿ. ನಾವೀಗ ಕೊತ್ತಂಬರಿ ಸೊಪ್ಪೆಲ್ಲ ತಂದಾಗ ಪ್ಲಾಸ್ಟಿಕ್ ಒಳಗಿರುತ್ತೆ. ಆ ಪ್ಲಾಸ್ಟಿಕ್ಕಿಂದ ಮೊದಲು ತೆಕ್ಕೊಂಬಿಟ್ಟು ಆನಂತರ ಈ ರೀತಿಯಾಗಿ ಪೂರ್ತಿಯಾಗಿ ಸೊಪ್ಪನ್ನು ಚೆನ್ನಾಗಿ ಬಿಡಿಸ್ಕೋಬೇಕು. ತುಂಬ ಎಳೆದಿದ್ದರೆ ಸೊಪ್ಪು ಜೊತೆ ಹಾಕ್ಕೊಳ್ಳಿ. ತುಂಬ ದಂಟೆಲ್ಲಾದರೂ ಬೆಳೆದಿದ್ದಿರುತ್ತಲ್ಲ, ಅದನ್ನೆಲ್ಲ ಯಾವುದಕ್ಕಾದರೂ ರುಬ್ಬೋದಕ್ಕೆ ಚಟ್ನಿ ಗಿಟ್ನಿಗೆ ಬಳಸ್ಕೊಳ್ಳಿ, ಚೆನ್ನಾಗಿರುತ್ತೆ. ಹೀಗೆ ಕೊತ್ತಂಬರಿ ಸೊಪ್ಪನ್ನು ತಂದಾಗಲೇ ಬಿಡಿಸಿಟ್ಕೊಂಡ್ರೆ ಅಡುಗೆಗೂ ಬಳಸೋದಕ್ಕೆ ಸುಲಭವಾಗುತ್ತೆ. ಅದಕ್ಕೋಸ್ಕರ ಈ ರೀತಿಯಾಗಿ ಎಲ್ಲದನ್ನು ಕ್ಲೀನ್ ಮಾಡಿ ಇಟ್ಕೋಬೇಕು. ಕ್ಲೀನ್ ಮಾಡಿ ಇಟ್ಕೊಂಡ್ಮೇಲೆ ಇದು ತುಂಬ ದೊಡ್ಡದಾಗಿತ್ತಲ್ಲ, ಅದಕ್ಕೆ ಸ್ವಲ್ಪ ಈ ಥರ ಫೋಲ್ಡ್ ಮಾಡಿ ಇಟ್ಕೊಳ್ತಾ ಇದ್ದೀನಿ ನಾನು. ಇವಾಗ ಒಂದು ಕಾಟನ್ ಬಟ್ಟೆನ ತಗೋಬೇಕು. ನಾನಿಲ್ಲಿ ಬಳಸ್ತಾ ಇರುವಂಥದ್ದು ಒಂದು ಕರ್ಚಿಪ್ಗಳಿದ್ವು, ಅದನ್ನೇ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಕರ್ಚಿಪನ್ನು ಫೋಲ್ಡ್ ಮಾಡಿಬಿಟ್ಟು ಬಾಕ್ಸ್ ಒಳಗೆ ಹಾಕ್ಕೊಳ್ಬಿಡ್ತೀನಿ, ಅಥವಾ ಕಾಟನ್ ಬಟ್ಟೆನ ಫೋಲ್ಡ್ ಮಾಡಿಬಿಟ್ಟು ಈ ಥರ ಬಾಕ್ಸ್ ಒಳಗೆ ಹಾಕ್ಕೊಂಡ್ರೆ ಆಯಿತು. ನೀವು ಬಳಸುವಾಗ ಪ್ಲಾಸ್ಟಿಕ್ ಡಬ್ಬ ಬಳಸ್ತೀರೋ ಅಥವಾ ಸ್ಟೀಲ್ ಡಬ್ಬ ಬಳಸ್ತೀರೋ, ನಿಮ್ಮ ಮನೇಲಿ ಹೇಗೆ ಯೂಸ್ ಮಾಡ್ತೀರೋ ಆ ಥರ ಯೂಸ್ ಮಾಡ್ಕೊಳ್ಳಿ. ನಂತರ ಈ ಕೊತ್ತಂಬರಿ ಸೊಪ್ಪನ್ನು ಅದರಲ್ಲಿ ಇಟ್ಬಿಟ್ಟು ಮೇಲ್ಗಡೆ ಒಂದು ಬಟ್ಟೆಯನ್ನು ಮುಚ್ಚಬೇಕಾಗುತ್ತೆ. ಇದು ಎಕ್ಸ್ಟ್ರಾ ಬಟ್ಟೆ ಇರೋದ್ರಿಂದ ನಾನು ಇದರಲ್ಲೇ ಕವರ್ ಮಾಡ್ತಾಯಿದ್ದೀನಿ. ಉಳಿದಂಥ ಬಟ್ಟೆಯನ್ನು ಕೂಡ ಈ ರೀತಿಯಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಎಲ್ಲ ಕವರ್ ಆಗಂಗೆ ಈ ರೀತಿಯಾಗಿ ಮಡಿಸಿ ಬುತ್ತಿ ಒಳಗೆ ಹಾಕ್ಕೊಂಡು ಆನಂತರ ಈ ರೀತಿಯಾಗಿ ಟೈಟಾಗಿ ಮುಚ್ಚಳ ಮುಚ್ಚಿಟ್ರೆ ತುಂಬ ದಿನದವರೆಗೆ ತಾಜಾತನವಾಗಿರುತ್ತೆ. ಹಾಗೆ ಈಗ ಹಸಿಮೆಣಸಿನ್ಕಾಯಿನೂ ಕೂಡ ಅಷ್ಟೇ, ನಾನು ಪೇಟೆಯಿಂದ ತಂದಾಗ ಈ ರೀತಿಯಾಗಿ ಸ್ವಲ್ಪ ಅದರ ತೊಟ್ಟೆಲ್ಲ ತೆಗೆದಿಟ್ಕೊಂಡ್ರೆ ಒಳ್ಳೆಯದು. ನಮಗೆ ಗಡಿಬಿಡಿಗೆ ಅಡುಗೆಗೆಲ್ಲ ಬಳಸುವಾಗ ಈ ರೀತಿಯಾಗಿ ತೆಗೆದಿಟ್ಕೊಂಡ್ರೆ ಅಡುಗೆ ಮಾಡುವಾಗಲೂ ಸುಲಭ ಆಗುತ್ತಲ್ಲ. ಮತ್ತು ಎಂತ ಗೊತ್ತಾ, ಇದಕ್ಕೂ ಅಷ್ಟೇ ಬಟ್ಟೆನ ಕಾಟನ್ ಬಟ್ಟೆ ಅಥವಾ ಟವೆಲ್ ಯಾವುದಾದ್ರೂ ಆಗುತ್ತೆ, ಇದನ್ನು ಈ ರೀತಿಯಾಗಿ ಮಡಿಸ್ಬಿಟ್ಟು ಬುತ್ತಿ ಒಳಗೆ ಹಾಕ್ಕೊಂಡಿದ್ದೀನಿ ನಾನೀಗ. ಆಮೇಲೆ ಹಸಿ ಮೆಣಸಿನ್ಕಾಯನ್ನು ಪೂರ್ತಿಯಾಗಿ ಹಾಕ್ಕೊಂಬಿಟ್ಟು ಆವಾಗಲೇ ಕೊತ್ತಂಬರಿ ಸೊಪ್ಪನ್ನು ಹೇಗೆ ಬಟ್ಟೆಯಿಂದ ಕವರ್ ಮಾಡಿದ್ವೋ ಅದೇ ಥರ ನೀಟಾಗಿ ಈ ಥರ ಮುಚ್ಚಬೇಕು. ಆಮೇಲೆ ಮುಚ್ಚಳನ ಹಾಕದೇ ಇರಬೇಡಿ, ಮುಚ್ಚಳ ಹಾಕಿನೇ ಇಡಬೇಕು. ಈ ರೀತಿಯಾಗಿ ಕವರ್ ಮಾಡಿಟ್ರೆ, ಪ್ಲಾಸ್ಟಿಕ್ಕಲ್ಲಿಟ್ಟರೆ ನೀರಿನ ಪಸೆ ಎಲ್ಲ ಇದಕ್ಕೆ ಬಂದು ಹಾಳಾಗುತ್ತಲ್ವ. ಇವಾಗ ಆ ತಾಪತ್ರಯ ಇರೋದಿಲ್ಲ, ಯಾಕೆಂದರೆ ಕಾಟನ್ ಬಟ್ಟೆಯನ್ನು ಮುಚ್ಚಿದ್ದೀವಿ, ನೀರೆಲ್ಲ ಬಂದು ಕೊತ್ತಂಬರಿ ಸೊಪ್ಪಾಗಲಿ ಹಸಿಮೆಣಸಿನ್ಕಾಯಿ ಆಗಲಿ ಹಾಳಾಗೋದಿಲ್ಲ. ನಮಗೆ ಬೇಕಾದಾಗ ಈ ರೀತಿಯಾಗಿ ತೆಕ್ಕೊಂಡು ಪುನಃ ಅದೇ ರೀತಿಯಾಗಿ ವಾಪಸ್ ಮಡಿಸಿಟ್ರೆ ಆರಾಮಾಗಿ ಸುಮಾರು ದಿನದ ತನಕ ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣಸಿನ್ಕಾಯಿ ಎಲ್ಲ ತಾಜವಾಗಿರುತ್ತೆ. ಈ ಟ್ರಿಕ್ಸನ್ನು ನಿಮ್ಮನೆಯಲ್ಲೂ ಬಳಸಿ ನೋಡಿ. ಈ ಟ್ರಿಕ್ಸ್ ನಿಮಗೆ ಖಂಡಿತವಾಗೂ ಉಪಯೋಗಕ್ಕೆ ಬರುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಖಂಡಿತವಾಗ್ಲೂ ನೀವು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ ಹೋಗಿ ಬರಲಾ. ನಮಸ್ಕಾರ.